Akashvani Mangalore. ಕಾವ್ಯಯಾನ, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 35ನೇ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.
ಸೀತೆಯನ್ನು ಕಾಡಿಗೆ ಕಳುಹಿಸಿದ ರಾಮ ಸೀತೆಗಾಗಿ ದುಃಖಿಸುತ್ತಾನೆ, ವಿಧಿಯ ಕ್ರೌರ್ಯಕ್ಕಾಗಿ ದುಃಖಪಡುತ್ತಾನೆ. ಕಾಣದ ವಿಧಿ ಯಾರನ್ನೂ ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಅಟ್ಟಾಡಿಸುತ್ತದೆ ಎನ್ನುತ್ತಾನೆ. ಹೀಗೆ ದುಃಖಿಸುತ್ತಾ,
ಅಯ್ಯೋ ಅಯ್ಯೋ, ಅಬ್ಬೆಯಿಲ್ಲದ ಪೆಣ್ಮಗಳಂ ಒರುವಳಂ ಕಾಡಿಗೊತ್ತೆಗೀ ಒಡೆಂದೇ ಮದುವೆ ನಿಂದೆನೇ. ಆ ಚೆನ್ನೆ ನಿನ್ನ ಪಾತಿವ್ರತ್ಯಮನು, ಆ ಸೌಜನ್ಯಮನು, ಆ ವಿನಯಮನು ಎಂತೋ ಮರೆವೆಂ. ಮುನ್ನಂ ಅಯ್ಯನ ನನ್ನಿಗೆ ವಿಪಿನಕ್ಕೆ ತೆರಳ್ವನ್ನ ಮಾಂ ಪೊರಮಟ್ಟೆನೆಂದು ಕೇಳ್ದುಂ ಅಗಲ್ದಿರಲಾರದೊಂದು ಮೋಹದಿಂ. ಬೆಂಬತ್ತಿದ ನಿನ್ನಂ ತಕ್ಕೊರ್ಮೆಗೆಟ್ಟುಂ ಪೇಳದೆಯುಂ ಆನೆ ಪಳುವಿಂಗೆ ಅಟ್ಟಿದೆನೆ, ಆನೆ ಪಳುವಿಂಗೆ ಅಟ್ಟಿದೆನೆ. ಕಿರುನಗೆಯ ಮೋಡಿಯೊಳ್ ಒರ್ಮೆ ತಾಂ ಬಳಲ್ದುಂ ನಲ್ಲ ಬಳಲ್ದೆಯ ಕುಳ್ಳಿರ ಎಂದು ಪಾಸರೆಯಂ ತೋರಿ ತಾನು ಒತ್ತಿನೊಳ್ ಮಂಡಿಸಿ ನೆವದ ಬಣ್ಣನೆಯೊಳ್ ನುಡಿಯಿಸಿ ಕೂಡೆ ಓದಂದಿನ ಪಯಣದ ದಿನಂಗಳಂ ಇನ್ನುಂ ಮರೆತೆನಿಲ್ಲ. ಕೂಡೆ ಹೋದ ಅಂದಿನ ಪಯಣದ ದಿನಂಗಳಂ ಇನ್ನೂ ಮರೆತನಿಲ್ಲ. ಅಕ್ಕಟ.
ಇನ್ನೂ ನಾನು ಮರೆತುದಿಲ್ಲ. ಆ
ಸೀತೆಯ ಕುರಿತು ರಾಮನ ದುಃಖ ಅಂತ್ಯವಿಲ್ಲದ್ದಾಗುತ್ತದೆ. ಹಿಂದಿನ ದಿನಗಳನ್ನು ನೆನಪಿಸಿಕೊಳ್ಳುತ್ತಾನೆ ರಾಮ. ತಾಯಿ ಇಲ್ಲದ ಹೆಣ್ಣು ಮಗಳೊಬ್ಬಳನ್ನು ಕಾಡಿನಲ್ಲಿ ಒತ್ತೆ ಇಡುವುದಕ್ಕಾಗಿಯೇ ಮದುವೆಯಾದೆನೆ. ಸೀತಾ, ನಿನ್ನ ಪಾತಿವೃತ್ಯವನ್ನು, ನಿನ್ನ ಸೌಜನ್ಯವನ್ನು, ನಿನ್ನ ವಿನಯವನ್ನು ಹೇಗೆ ಮರೆಯಲಿ? ವನವಾಸದ ಸಂದರ್ಭದಲ್ಲಿ ತಂದೆಯವರ ಸತ್ಯಕ್ಕಾಗಿ ಕಾಡಿಗೆ ತೆರಳುವಾಗ ನಾನು ಹೊರಟೆನೆಂದು ಕೇಳಿ ನನ್ನನ್ನು ಅಗಲಿರಲಾರದೆ ಮೋಹದಿಂದ ಹಿಂಬಾಲಿಸಿದವಳಲ್ವೇ ನೀನು? ಇಂದು ನಿನ್ನನ್ನು ನಿನಗರಿವಿಲ್ಲದೆ ಹೇಳದೆ ಯೋಗ್ಯತೆ ಕೆಟ್ಟು ಕಾಡಿಗಟ್ಟಿದ್ದೇನಲ್ಲ. ನೀನು ಬಳಲಿದಾಗಲೂ ಕಿರುನಗೆಯ ಮೋಹಕತೆಯಲ್ಲಿ ನನ್ನ ಬಳಲಿಕೆಯನ್ನು ವಿಚಾರಿಸಿ ನಲ್ಲ ಬಳಲಿದೆಯ, ಕುಳ್ಳಿರು ಎಂದು ಹಾಸುಗಲ್ಲನ್ನು ತೋರಿದವಳಲ್ಲವೇ ನೀನು? ನನ್ನನ್ನು ಮಾತಾಡಿಸಿ ಬಳಲಿಕೆಯನ್ನು ಹೋಗಲಾಡಿಸಿ ಒಟ್ಟಿಗೆ ಹೋದ ಆ ಅಂದಿನ ಪ್ರಯಾಣದ ದಿನಗಳನ್ನು ನಾನಿನ್ನೂ ಮರೆತಿಲ್ಲ ಜಾನಕಿ ಎಂದು ರಾಮ ಪರಿತಾಪ ಪಡುತ್ತಾನೆ.
ಮಗುಳ್ದು ಒಮ್ಮೆ ನಗರಂಬೊಕ್ಕುತಾಂ ಪಟ್ಟದರಸಿಯಾದನೆಂಬ ಒಂದು ಸಂತಸದಿಂ. ಮಗುಳ್ದು ಒಮ್ಮೆ ನಗರಂಬೊಕ್ಕುತಾಂ ಪಟ್ಟದರಸಿಯಾದನೆಂಬೊಂದು ಸಂತಸದಿಂ. ತನ್ನೋರಗೆಯ ಕೆಳದಿಯರ್ಗೆ ತೊಳ್ತಿರ್ಗೆ ಮೆಚ್ಚನಿತ್ತುದೇ ಲೆಕ್ಕ ಕೊಳವೆಯೇ. ತನ್ನ ಬಾಮದನಲ್ವೆಯ ಒಲ್ಮೆಯ ನುಡಿಯೊಳ್ ಅರವೆಂಡಿರ ಪೆರ್ಮೆಯ ಸೊರ್ಕಿನ ಕೊರುವಿನ ಬಿಂಕಮುಂಟೆ. ಆ ಸಿಗ್ಗಾಳಿ ಆಗಳು ಸುಶೀಲದಿ ನೆನೆಬಾಗಿ ನಡೆವ ಕಜ್ಜಮಿರೇ. ನುಡಿಗೊಂದು ನುಡಿವ ನೆವದಿಂ ನಗುವ ಪುಸಿ ಮುನಿಸಿಂ ಮುನಿವ ತಿಳಿಪೆ ತಿಳಿವ ನಿನ್ನ ಆರತಿ ರಹಸ್ಯಮನು ಇನ್ನೆಂತು ಬರೆವೆನೋ. ಬಲ್ಗಾಲದಿಂ ತನಗೆ ಮಕ್ಕಳಾದುದಿಲ್ಲ ಎಂದು ಬಲ್ಗಾಲದಿಂತನಗೆ ಮಕ್ಕಳಾದುದಿಲ್ಲ ಎಂದು ಮೈಯಂ ತವಿಸಿ ನೋಂಪಿಯಂ ನೋಂತಳ್ಗಡ, ನೋಂಪಿಯಂ ನೋಂತಳ್ಗಡ.
ರಾಮನ ನೆನಪುಗಳು ಇಲ್ಲಿಗೆ ಮುಗಿಯುವುದಿಲ್ಲ. ಸೀತೆಯ ಸಜ್ಜನಿಕೆ ಆತನನ್ನು ಕಾಡುತ್ತದೆ. ವನವಾಸ ಮುಗಿಸಿ ನಗರಕ್ಕೆ ಮರಳಿ ತಾನು ಪಟ್ಟದರಸಿಯಾದ ಸಂಭ್ರಮದಲ್ಲಿ ಸಮವಯಸ್ಸಿನ ಗೆಳತಿಯರಿಗೆ, ದಾಸಿಯರಿಗೆ ಬಹುಮಾನ ಇತ್ತದ್ದು ಏನು ಕಡಿಮೆಯೇ? ಹಾಗೆಂದು ವಿನಯದ, ಪ್ರೀತಿಯ, ಅನುಗ್ರಹದ ಮಾತಿನಲ್ಲಿ ಮಹಾರಾಣಿಯ ಹೆಮ್ಮೆಯ ಸೊಕ್ಕಿನ ಬಿಂಕವನ್ನು ಸೀತೆ ತೋರಿದವಳಲ್ಲ. ಇದು ಸೀತೆಯ ಸೌಜನ್ಯ ರಾಮನನ್ನು ಕಾಡುತ್ತದೆ. ತನಗೆ ಆಯಾಸವಾದರೂ ರಾಮನ ಆಯಾಸವನ್ನು ಗುರುತಿಸುವವಳು ಸೀತೆ. ರಾಣಿಯಾದರೂ ಸೀತೆ ದಾಸಿಯರಲ್ಲಿ ಸ್ನೇಹಿತರಂತೆ ನಡೆದುಕೊಳ್ಳುತ್ತಾಳೆ. ಸೀತೆಯ ನಡವಳಿಕೆ, ನೆನಪು ರಾಮನನ್ನು ಇನ್ನಷ್ಟು ದುಃಖಿಯನ್ನಾಗಿಸುತ್ತದೆ. ಇದರೊಂದಿಗೆ ಕುಟುಂಬದಲ್ಲಿ ಸೀತೆಯ ಒಡನಾಟವನ್ನು ರಾಮ ನೆನಪಿಸಿಕೊಳ್ಳುತ್ತಾನೆ. ನಾಚಿಕೆ ಸ್ವಭಾವದ ಸೀತೆ ಹೆಚ್ಚು ಮಾತಾಡಿದವಳಲ್ಲ. ಕೆಲಸವಿದ್ದರೆ ಮಾತಾಡುವ, ನೆವ ಹಿಡಿದು ನಗುವ, ಹುಸಿ ಮುನಿಸಿನಿಂದ ಮುನಿಯುವ, ವಿಚಾರ ತಿಳಿದಾಗ ಸಿಟ್ಟು ಕಳೆದುಕೊಳ್ಳುವ ಆಕೆಯ ಪ್ರೇಮದ ರಹಸ್ಯ ರಾಮನನ್ನು ಕಾಡುತ್ತದೆ. ಬಹುಕಾಲ ಮಕ್ಕಳಾಗಿಲ್ಲವೆಂದು ದೇಹವನ್ನು ದಂಡಿಸಿ ವ್ರತದ ಆಚರಣೆ ಮಾಡಿದ ಸೀತೆ ದೈವಾನುಗ್ರಹದಿಂದ ಗರ್ಭಿಣಿಯಾದರೆ ಇಂದು ಈ ಗತಿಯೂ ಆಯಿತಲ್ಲ. ಇದು ರಾಮನ ದುಃಖ.
ಎಂತೆಂತೋ ದೈವಮಂ ಅನುಗ್ರಹಿಸಲೊಡಂ, ಎಂತೆಂತೋ ದೈವಮಂ ಅನುಗ್ರಹಿಸಲೊಡಂ, ಈ ಪೊಳ್ತಿಂಗೆ ಈ ಗತಿಯುಂ ಆಯ್ತು. ಅಕ್ಕಟ ಅಕ್ಕಟ ಆ ಗರ್ಭಿಣಿಯಂತು ಪ್ರಸವ ವೇದನೆಯಂ ಸೈರಿಪಳೋ, ಇನಿಯಂ ಕೈವಿಟ್ಟನೆಂಬೊಂದು ದುಗುಡಂ ಒಂದು, ಇನಿಯಂ ಕೈವಿಟ್ಟನೆಂಬೊಂದು ದುಗುಡಮೂ ಒಂದು, ವನವಾಸದ ಬವಣೆ ಎರಡು, ಕಾಳ್ಮಿಗಂಗಳತ್ತಣಿಂ ಭಯಂ ಮೂರು, ಬರುವೆಯೆಂಬ ಒಂದು ಬೇವಸಂ ನಾಲ್ಕು, ಬಸಿರಬೇನೆ ಐದು. ಅಯ್ಯೋ ಈ ಉಮ್ಮಳಕ್ಕೆ ಎಂದು ಅಸುವಿಡಿದಿರ್ಪಳೋ ಎಂತು ಸುಮ್ಮನಾದಳೋ. ಹಾಹಾ ಲಕ್ಷ್ಮಣಂ ಕಾಡೊಳ್ ಇಳಿಪಿ ಮರಲ್ವನ್ನಂ ಏನೆಂದಳೋ ಎನಿತ್ತು ಅಳಲ್ದಳೋ ಎಂತು ಸುಮ್ಮನಾದಳೋ. ಮೇಣುಂ ತಾಂ ಬೆನ್ನನೆ ಬರ್ಪೆನ್ ಎಂದಳೋ ಎನ್ನಂ ಬೈದಳೋ ಈಗಳ್ ಏನಾದಳೋ. ಹರ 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 ಆತನೊಳಂ ಈ ತೆರಂ ಏನೆಂದು ಕೇಳ್ವೆನೋ ಎನಗಾವ ಮೊಗಮೋ ಸುಡು ಸೀತೆಯಿಲ್ಲದೀ ನಾಡಂ ಸುಡು ಸೀತೆಯಿಲ್ಲದೀ ನಾಡಂ ಆ ನಾಯಿಕೆಯೇ ಆರನ್ ಆಂ ಇರುವரும் ಕಾಡೊಳ್ಳಾದೆ ವಲ್ತೆಯೇ ಆಮಿರುವரும் ಕಾಡೊಳ್ ಆದೆವಲ್ತೆ.
ಆಸೆ ಪಟ್ಟು ವ್ರತಾಚರಣೆ ಮಾಡಿ ದೈವಾನುಗ್ರಹದಿಂದ ಗರ್ಭಿಣಿಯಾದರೆ ವಿಧಿ ಲೀಲೆ ಬೇರಾಯಿತೇ? ಗರ್ಭಿಣಿ ಸೀತೆ ಹೆರಿಗೆ ಬೇನೆಯನ್ನು ಹೇಗೆ ಅನುಭವಿಸಿಯಾಳು? ಪ್ರಿಯ ರಾಮ ಕೈಬಿಟ್ಟನೆಂಬ ದುಃಖ ಒಂದೆಡೆಯಾದರೆ ವನವಾಸದ ಕಷ್ಟ ಆ ಸೀತೆಗೆ ಇನ್ನೊಂದು ಕಡೆ, ಕಾಡು ಮೃಗಗಳ ಭಯ ಮೂರನೆಯದ್ದು. ಅಸಹಾಯಕತೆ, ಬಸಿರಿನ ಬೇನೆ ಇವನ್ನೆಲ್ಲ ಸೀತೆ ನೀನು ಹೇಗೆ ಸಹಿಸಬಲ್ಲೆ? ರಾಮನ ದುಃಖ ಮೇರೆ ಮೀರುತ್ತದೆ. ಎಲ್ಲ ಅಡಚಣೆಗಳ ಮಧ್ಯೆ ಸೀತೆ ಜೀವವನ್ನು ಹೇಗೆ ಹಿಡಿದಿಟ್ಟಾಳು ಎಂಬ ಚಿಂತೆ ಕಾಡುತ್ತದೆ. ಕಾಡಿನಲ್ಲಿ ಒಂಟಿಯಾಗಿರುವ ಸೀತೆಯ ಕುರಿತು ರಾಮನ ಆಲೋಚನೆ ಇನ್ನೂ ಬಲವಾಗುತ್ತದೆ. ಲಕ್ಷ್ಮಣನು ಕಾಡಿನಲ್ಲಿ ಬಿಟ್ಟು ಬರುವಾಗ ಸೀತೆ ಏನೆಂದಳೋ, ಎಷ್ಟು ಅತ್ತಳೋ, ಹೇಗೆ ಸುಮ್ಮನಾದಳೋ, ಅಥವಾ ತಾನೂ ಬರುವೆನೆಂದು ಹಿಂಬಾಲಿಸಿದ್ದಾಳೋ?
ನನ್ನನ್ನು ಬೈದಳೇ? ಹರಹರ, ಲಕ್ಷ್ಮಣನಲ್ಲಿ ಇದನ್ನೆಲ್ಲ ಹೇಗೆ ಕೇಳಲಿ? ಈ ಸೀತೆ ಇಲ್ಲದ ನಾಡು ನನಗೇಕೆ? ಇದಕ್ಕೆ ಬೆಂಕಿ ಬೀಳಲಿ. ನಾವಿಬ್ಬರೂ ಕಾಡಿನಲ್ಲಿದ್ದೇವಲ್ಲ, ನಮಗ್ಯಾವ ದಾರಿ, ನಮಗಾವ ರಾಜ್ಯ, ನಮಗೇನು ಐಶ್ವರ್ಯವೇ? ಇದೆಲ್ಲವೂ ಯಾರದ್ದೂ ಅಲ್ಲವೇ? ಯಾರದೋ ಮಾತಿಗೆ ಒಡವೆಗೆ ನಾನು ನನ್ನನ್ನು ಮಾರಿಕೊಂಡಿದ್ದೇನಲ್ಲ. ಹಾಗಾದರೆ ನನಗಿನ್ನು ಸಂತೋಷ ಯಾವುದು, ಸುಖ ಯಾವುದು, ಗೆಳೆತನ ಜೀವನ ಯಾವುದು? ಜಾನಕಿ ಜಾನಕಿ ಎಂದು ರಾಮನು ಸೀತೆಯನ್ನು ಹಲವು ಬಗೆಯಲ್ಲಿ ವರ್ಣಿಸಿ ಹಂಬಲಿಸಿ ವಿಲಾಪಿಸುತ್ತಾನೆ.
ಎಮಗೆ ಆವುದು ಬಟ್ಟೆ, ಎಮಗೆ ಆವುದು ಬಟ್ಟೆ, ರಾಜ್ಯದಿನೇಂ ಐಸಿರಿಯಿನೇಂ ಇಂತಿವು ಪೆರವರ ಒಡಮೆಯಲ್ತೆ. ಈಗಳಾನುಂ ಪೆರರ್ಗೆ ಮಾರುವೋದೆಂ ಇನ್ನೆನಗೆ ಸಂತಸಂ ಆವುದೋ ಸ್ವಗಂ ಆವುದೋ ಕೆಳೆತನಂ ಆವುದೋ ಬಾಳ್ತೆಯಾವುದೋ ಹಾ ಹಾ ಜಾನಕಿ ಎಂದು ಪಲವಗೆಯೊಳ್ ಬಣ್ಣಿಸಿ ಬಣ್ಣಿಸಿ ಮರುಗಿದಂ. ಅನಿಗಾಲ ಮೀವಿಯೋಗ ದುಃಖಮಂ ನೆನೆ ನೆನೆದು ಪಳಯಿಸುತ್ತಿದ್ದಂ.
ಸೀತೆ, ಹಿಂದೆ ನಾವಿಬ್ಬರೂ ಕಾಡಿನಲ್ಲಿದ್ದೇವಲ್ಲ, ನಮಗ್ಯಾವ ದಾರಿ, ನಮಗ್ಯಾವ ರಾಜ್ಯ, ನಮಗೇನು ಐಶ್ವರ್ಯವೇ? ಇದೆಲ್ಲವೂ ಯಾರದ್ದೂ ಅಲ್ಲವೇ? ಯಾರದೋ ಮಾತಿಗೆ ಒಡವೆಗೆ ನಾನು ನನ್ನನ್ನು ಮಾರಿಕೊಂಡೆನಲ್ಲ. ಹಾಗಾದರೆ ನನಗಿನ್ನು ಸಂತೋಷ ಯಾವುದು, ಸುಖ ಯಾವುದು, ಗೆಳೆತನ ಜೀವನ ಯಾವುದು? ಎಲ್ಲವೂ ನೀನೇ ಅಲ್ಲವೇ ಜಾನಕಿ ಎಂದು ರಾಮನು ಸೀತೆಯನ್ನು ಹಲವು ಬಗೆಯಲ್ಲಿ ವರ್ಣಿಸಿ ಹಂಬಲಿಸಿ ವಿಲಾಪಿಸುತ್ತಿದ್ದನು.
ಇಂತಿದು ಕಣಾಗ ಇಂತಿದು ಕಣ ಸೋದರರಂ ಸೊಮ್ಮುಗಿಳಿಸಿದುದು ಅಗಸ್ತ್ಯನಂ ನೆಲೆದಪ್ಪಿಸಿದುದು. ಸಾಜಮಲೆ ಪತಿ ಪತ್ನಿಗಳೊಳ್ ವಿಯೋಗ ದುಃಖಂ ಇಂತಿದು ಕಣ ಸೋದರರಂ ಸೊಂಬುಗಿಡಿಸಿದುದು ಅಗಸ್ತ್ಯನಂ ನೆಲೆದಪ್ಪಿಸಿದುದು. ಸಾಜಮಲೆ ಪತಿ ಪತ್ನಿಗಳೊಳ್ ವಿಯೋಗ ದುಃಖಂ ರನ್ನೆ ಆನುರ್ಮೆಯು ನಿನ್ನನುಳಿದು ಬಾಳೆಂ ಅಂತದರಿಂ ಎಮ್ಮೊಳಾವಗಂ ಪುದುವಾಳ್ಕೆಯಂ ದೀರ್ಘಾಯುಮಂ ಅಂತದರಿಂ ಎಮ್ಮೊಳ್ ಆವಗಂ ಪುದುವಾಳ್ಕೆಯಂ ದೀರ್ಘಾಯುಮಂ ಶಿವಂ ನೆಲೆಗೈಗೆ ಶಿವಂ ನೆಲೆಗೈಗೆ ಸ್ವಸ್ತಿ.
ರಾಮನ ದುಃಖವನ್ನು ವರ್ಣಿಸಿದ ಮುದ್ದಣ ರಾಮನ ದುಃಖದಿಂದ ಕಲಿಯಬೇಕಾದ ನೀತಿಯನ್ನು ಹೇಳುತ್ತಾನೆ. ವಿಧಿ ಎನ್ನುವುದು ಹೀಗೆ ಸೋದರರನ್ನು ಪರವಶಗೊಳಿಸುತ್ತದೆ, ಅಗಸ್ತ್ಯನನ್ನು ನೆಲೆತಪ್ಪಿಸುತ್ತದೆ, ಪತಿ ಪತ್ನಿಯರಲ್ಲಿ ವಿಯೋಗವನ್ನು ಉಂಟು ಮಾಡುತ್ತದೆ. ಆದರೆ ನಾನು ಒಮ್ಮೆಯೂ ನಿನ್ನನ್ನು ಬಿಟ್ಟು ಬಾಳಲಾರೆ. ಹಾಗಾಗಿ ನಮ್ಮಿಬ್ಬರಲ್ಲಿ ಯಾವಾಗಲೂ ಹೊಂದಿಕೆಯ ಬಾಳನ್ನು, ದೀರ್ಘ ಆಯುಸ್ಸನ್ನು ಶಿವನು ಕರುಣಿಸಲಿ, ಒಳ್ಳೆಯದಾಗಲಿ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.